ಹುಟ್ಟುಹಬ್ಬದ ಸಂಭ್ರಮಾಚರಣೆ ಸಲುವಾಗಿ ಎಲ್ಲರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರಗಳು ಮುಟ್ಟಬೇಕಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ವಿಚಾರ ಸಂಕಿರಣ ಕಾರ್ಯಕ್ರಮ ಹಾಕೊಂಡಿದ್ದೆವು. ಇವತ್ತು ಅದು ಕಾರ್ಯಕ್ರಮ ಫುಲ್ ಯಶಸ್ಸಾಗಿದೆ.
ಸರ್, ಓಕೆ. ಮತ್ತೆ ಬುದ್ಧನ ಬಗ್ಗೆ ಏನಾದರೂ ಚರ್ಚೆ ಮಾಡಿದ್ರ?
ಇಲ್ಲ. ಜಂಬೂದ್ವೀಪ.
ಜಂಬೂದೀಪ.
ಜಂಬೂದ್ವೀಪದ ಬಗ್ಗೆ ಹೇಳ್ಬೇಕಂದ್ರೆ ವಿಸ್ತೀರ್ಣವಾಗಿ ನಮ್ಮ ಕರಿಗೂಳೆ ಸರ್ ಅವರು ಹೇಳಿದ್ರು. ಅವರು ಜಂಬೂದ್ವೀಪ ಅಂತಕ್ಕಂಥ ಒಂದು ಇತಿಹಾಸದಲ್ಲಿ ಯಾರಿಗೂ ಗೊತ್ತಿಲ್ಲ ಅಂತ. ಅದು ಇವತ್ತು ನಮ್ಮ ನಮ್ಮ ಸಂಘಟನೆ ಮುಖಾಂತರ ಎಲ್ಲರಿಗೂ ಗೊತ್ತಾಗಿದೆ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್. ಸರ್, ಅಂಬೇಡ್ಕರ್ ಬಗ್ಗೆ ಏನು ಹೇಳ್ತೀರಾ ಸರ್ ಅಂತ? ಸರ್, ಪ್ರತಿ ವರ್ಷನೂ ಮಾಡ್ತೀರಾ?
ಪ್ರತಿ ವರ್ಷ ಮಾಡ್ತೀವಿ. ಪ್ರತಿ ವರ್ಷ ಇಲ್ಲಿ ಕನಿಷ್ಕ ಹೋಟ್ಲಲ್ಲೇ, ಇಲ್ಲೇ ಇದರಲ್ಲಿ ಮಾಡ್ತೀವಿ.
ಪ್ರತಿ ವರ್ಷ ಅಂದರೆ ಅದು ಹುಟ್ಟುಹಬ್ಬದ ಪ್ರಯುಕ್ತನೇ ಮಾಡ್ತೀರಾ?
ಹುಟ್ಟುಹಬ್ಬದ ಪ್ರಯುಕ್ತನೇ ಪ್ರತಿ ವರ್ಷ ಅದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವೇರ್ನೆಸ್ ಪ್ರೋಗ್ರಾಮ್ ಹಮ್ಮಿಕೊಳ್ತೀವಿ.
ಬೇರೆ ಯಾವ ರೀತಿಯಲ್ಲಿ ಆಚರಣೆ ಮಾಡ್ತೀರಾ ಸರ್?
ಬೇರೆ ಇಲ್ಲ, ಬೇರೆ ಬೇರೆ ರೀತಿಯಿಂದ ಮಾಡ್ತೀವಿ.
ಸರ್, ಎಲ್ಲಿಂದ ಬಂದಿದ್ದೀರಾ?
ನಾನು ಕಲಬುರಗಿಯಿಂದ ಬಂದಿದ್ದೀನಿ. ನನ್ನ ಹೆಸರು ನಾಗೇಶ್ ಅಲ್ಲಿಗೆ ಅಂತೇಳಿ. ಕಲಬುರಗಿ ಜಿಲ್ಲಾ, ಚಿತ್ತಾಪುರ ತಾಲೂಕು.
ಸರ್, ಈಗ ಅಂಬೇಡ್ಕರ್ ಸಮೇತ
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಾ ಇದು ಸಾರಿ, ರಾಜ್ಯ ಕರ್ನಾಟಕ ದಲಿತ ಸಂಘರ್ಷ ಸಮಿತಿದು ವಿಭಾಗೀಯ ಸಂಚಾಲಕ ನಾನು ಕಲಬುರಗಿ.
ಹೌದಾ. ಸರ್, ನಿಮ್ಮ ಅಧ್ಯಕ್ಷರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ಅಧ್ಯಕ್ಷರು ಸಂಘಟನೆ ಸಲುವಾಗಿ, ಜನರ ಸಲುವಾಗಿ ಭಾಳ ನಿಷ್ಠೆಯಿಂದ ನಡೀತಕ್ಕಂಥ ವ್ಯಕ್ತಿ. ಯಾವುದೇ ದುಡ್ಡಿಗೆ ಆಸೆ ಪಡ್ತಕ್ಕಂಥ ಮನುಷ್ಯರಲ್ಲ. ಇವತ್ತು ನಾವು ಏನೇ ಕಾರ್ಯಕ್ರಮ ಮಾಡಿದ್ರು ಯಾರ್ದು ಒಂದು ರೂಪಾಯಿ ಸಹಾಯ ಇಲ್ಲದಂಗೆ ಸ್ವಂತ ಖರ್ಚಿನಲ್ಲಿ ಮಾಡಿದ್ದೀವಿ ನಾವು ಕಾರ್ಯಕ್ರಮ.
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ನಾಗೇಶ್ ಅಲ್ಲಿಗೆ ಅಂತ, ಗುಲ್ಬರ್ಗ ಜಿಲ್ಲಾ, ಚಿತ್ತಾಪುರ ತಾಲೂಕು.
ಇನ್ನು.